ಸಖತ್ ಎಂಜಾಯ್ ಮಾಡಿದ್ವಿ ನಾವೆಲ್ಲ ಇಟ್ಸ್ ಅ ಫ್ಯಾಮಿಲಿ ಎಂಟರ್ಟೈನರ್ ಮಕ್ಕಳು ಕೂಡ ಐ ಥಿಂಕ್ ಮಕ್ಕಳಿಗೆ ಇನ್ನೂ ಚೆನ್ನಾಗಿ ಅದು ಫನ್ ಎಲಿಮೆಂಟ್ ತುಂಬ ಚೆನ್ನಾಗಿ ಎದ್ದು ಬರುತ್ತೆ ಆ್ಯಕ್ಷನ್ ಥ್ರಿಲ್ಲರ್ ಕಾಮಿಡಿ ಆ್ಯಂಡ್ ಎಮೋಷನ್ಸ್ ಎಲ್ಲ ಫನ್ ಫೀಲ್ಡ್ ಟೋಟಲಿ ಕುಟುಂಬ ಸಮೇತರಾಗಿ ಬಂದು ನೋಡಿ ಎಲ್ಲ ಆ್ಯಕ್ಟರ್ಸ್ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ ದಾರಿ ಪಿಕ್ಚರ್ಸ್ ಸೈಡಿಂದ ಮತ್ತೊಂದು ಫನ್ ಎಂಟರ್ಟೈನರ್ ಎಲ್ಲರೂ ಥಿಯೇಟ್ರಿಗೆ ಬಂದು ನೋಡಿ ಥ್ಯಾಂಕ್ ಯು ಎಲ್ರಿಗೂ ಮಾಧ್ಯಮದವರಿಗೆ ಮತ್ತು ನಮ್ಮ ಚಿತ್ರರಂಗದವ್ರಿಗೆ ಇವತ್ತು ಬಂದು ಗೆಳತಿಯರಿಗೆ ಸಿನಿಮಾ ಭಾಳ ಚೆನ್ನಾಗಿದೆ ಭಾಳ ಎಂಟರ್ಟೈನಿಂಗ್ ಆಗಿದೆ ನಿರ್ಮಾಪಕ ಆಗಿ ಅನ್ನೋದಕ್ಕಿಂತ ಪ್ರೇಕ್ಷಕನಾಗಿ ಹೇಳಬೇಕು ಅಂದ್ರೂ ನಿಮಗೆ ಎರಡು ಗಂಟೆ ಅಂದರೆ ಇಂಟ್ರೋಲ್ ಬರೋದು ಗೊತ್ತಾಗಲ್ಲ ಆ್ಯಂಡ್ ಸಿನಿಮಾ ಮುಗಿಯೋದು ಕೂಡ ಗೊತ್ತಾಗಲ್ಲ ಎರಡು ಗಂಟೆ ಭಾಳ ಚೆನ್ನಾಗಿ ಹೋಗುತ್ತೆ ಎಲ್ಲ ಕಲಾವಿದರು ಭಾಳ ಚೆನ್ನಾಗಿ ಅಭಿನಯಿಸಿದ್ದಾರೆ ಸೊ ಪ್ರತಿ ಬಾರಿ ಥಿಯೇಟ್ರಿಗೆ ಬಂದು ಕೈ ಹಿಡಿದಿರೋ ಪ್ರೊಡಕ್ಷನ್ ಮಾಡೋದಾಗೆಲ್ಲ ಈ ಸರಿಯೂ ಕೂಡ ಪ್ರೇಕ್ಷಕರು ಕುಟುಂಬ ಸಮೇತರಾಗಿ ಥಿಯೇಟ್ರಿಗೆ ಬಂದು ಆಶೀರ್ವಾದ ಮಾಡಿ ಇನ್ನೊಂದಿಷ್ಟು ಕನಸುಗಳಿಗೆ ಶಕ್ತಿಯಾಗಿ ಅಂತ ಹೇಳಿ ಕೇಳ್ಕೊಳ್ತೀನಿ ಥ್ಯಾಂಕ್ ಯು আমি <laughs>